ಅಲ್ಲ, ನೀವು ವಿಶೇಷ ಅಧಿವೇಶನ ಕರೀರಿ ಅಂತ ಒತ್ತಾಯ ಮಾಡ್ತಾ ಇದ್ದೀರಿ, ಆದ್ರೆ ಇಲ್ಲಿವರೆಗೂ ಕರೀಲಿಲ್ಲ ಅಂತ ಸರ್.
ಸನ್ನಿವೇಶ ಆಗಿದೆ. ಇಂಥ ಸನ್ನಿವೇಶದಲ್ಲಿ ಇದು ಬೇಕಿತ್ತ ಅಂತ ಸರ್, ಜಾತಿ ಗಣತಿ ತಂದಿದ್ದು ಏಕೆ ಅಂತ.
ನಿನ್ನೆ ಕ್ಯಾಬಿನೆಟ್ ನಡೆದಿದೆ ಸರ್, ವಿಶೇಷ ಅಧಿವೇಶನ ಕರಿಬೇಕಂತ ತಾವು ರಿಕ್ವೆಸ್ಟ್ ಮಾಡಿದ್ರಿ, ಡಿಸಿಷನ್ ಮಾಡ್ಲಿಲ್ವಲ್ಲ ನಿನ್ನೆ ಕ್ಯಾಬಿನೆಟ್ ಅಲ್ಲಿ.
ನಾನು ನಾವು ಯಾಕಂದ್ರೆ ಇಲ್ಲ, ನನಗೆ ಗೊತ್ತಿಲ್ಲ. ಅದು ಕೇಳೋದು ನಮ್ಮ ಧರ್ಮ, ಮಾಡೋದ ಅಲ್ಲಿ ನಮ್ಮ ಬಿಜೆಪಿದವರು. ಈಗ ಬಿಜೆಪಿದವರು ಆರು ನಿರ್ಣಯ ತಗೊಂಡಿದ್ದಾರೆ, ನಮಗೆ ಈ ನಿರ್ಣಯ ಬೇಕು. ಯಾಕಂದ್ರೆ ಪಾರ್ಲಿಮೆಂಟ್ ಬಂದ್ರೆ ಅನೇಕ ವಿಷಯಗಳನ್ನ ಚರ್ಚೆ ಮಾಡೋಕ್ಕಾಗ್ತದೆ, ಸಲಹೆ ಕೊಡ್ತಾರೆ ಬೇರೆ ಬೇರೆ ಪಾರ್ಟಿಯವರು ಕೂಡ. ಅದಕ್ಕಾಗಿ ನಾವು ಅದನ್ನ ಕೇಳಿದ್ದೇವೆ, ಎಲ್ಲ ಪಾರ್ಟಿಯವರು ಕೇಳಿದ್ದಾರೆ. ಅದಕ್ಕಾಗಿ ಅದು ಅವಶ್ಯ ಇದೆ. ನಾನು ಫರ್ದರ್ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಅವ್ರು ಇನ್ನೂ ನಿರ್ಣಯ ತಗೊಳ್ಳಿಲ್ಲ ಅಂದ್ರೂ, ಈ ಕ್ಯಾಬಿನೆಟ್ನಾಗಿಲ್ಲ ಆಗ್ಲಿಲ್ಲ ಅಂದ್ರೂ ಇನ್ನೊಂದು ಎರಡು ಮೂರು ದಿವಸನಾಗ ಅದನ್ನ ನಾವು ನಿರ್ಣಯ ತಗೊಳ್ಬೇಕು ಅಂತಕ್ಕಂಥ ನನ್ನ ಒತ್ತಾಯ ಇದೆ. ಓಕೆ.
Thank you sir.
ಹ್ಮ್
ಅಲ್ಲ, ನೀವು ವಿಶೇಷ ಅಧಿವೇಶನ ಕರೀರಿ ಅಂತ ಒತ್ತಾಯ ಮಾಡ್ತಾ ಇದ್ದೀರಿ, ಆದ್ರೆ ಇಲ್ಲಿವರೆಗೂ ಕರೀಲಿಲ್ಲ ಅಂತ ಸರ್.
ಸನ್ನಿವೇಶ ಆಗಿದೆ. ಇಂಥ ಸನ್ನಿವೇಶದಲ್ಲಿ ಇದು ಬೇಕಿತ್ತ ಅಂತ ಸರ್, ಜಾತಿ ಗಣತಿ ತಂದಿದ್ದು ಏಕೆ ಅಂತ.
ನಿನ್ನೆ ಕ್ಯಾಬಿನೆಟ್ ನಡೆದಿದೆ ಸರ್, ವಿಶೇಷ ಅಧಿವೇಶನ ಕರಿಬೇಕಂತ ತಾವು ರಿಕ್ವೆಸ್ಟ್ ಮಾಡಿದ್ರಿ, ಡಿಸಿಷನ್ ಮಾಡ್ಲಿಲ್ವಲ್ಲ ನಿನ್ನೆ ಕ್ಯಾಬಿನೆಟ್ ಅಲ್ಲಿ.
ನಾನು ನಾವು ಯಾಕಂದ್ರೆ ಇಲ್ಲ, ನನಗೆ ಗೊತ್ತಿಲ್ಲ. ಅದು ಕೇಳೋದು ನಮ್ಮ ಧರ್ಮ, ಮಾಡೋದ ಅಲ್ಲಿ ನಮ್ಮ ಬಿಜೆಪಿದವರು. ಈಗ ಬಿಜೆಪಿದವರು ಆರು ನಿರ್ಣಯ ತಗೊಂಡಿದ್ದಾರೆ, ನಮಗೆ ಈ ನಿರ್ಣಯ ಬೇಕು. ಯಾಕಂದ್ರೆ ಪಾರ್ಲಿಮೆಂಟ್ ಬಂದ್ರೆ ಅನೇಕ ವಿಷಯಗಳನ್ನ ಚರ್ಚೆ ಮಾಡೋಕ್ಕಾಗ್ತದೆ, ಸಲಹೆ ಕೊಡ್ತಾರೆ ಬೇರೆ ಬೇರೆ ಪಾರ್ಟಿಯವರು ಕೂಡ. ಅದಕ್ಕಾಗಿ ನಾವು ಅದನ್ನ ಕೇಳಿದ್ದೇವೆ, ಎಲ್ಲ ಪಾರ್ಟಿಯವರು ಕೇಳಿದ್ದಾರೆ. ಅದಕ್ಕಾಗಿ ಅದು ಅವಶ್ಯ ಇದೆ. ನಾನು ಫರ್ದರ್ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಅವ್ರು ಇನ್ನೂ ನಿರ್ಣಯ ತಗೊಳ್ಳಿಲ್ಲ ಅಂದ್ರೂ, ಈ ಕ್ಯಾಬಿನೆಟ್ನಾಗಿಲ್ಲ ಆಗ್ಲಿಲ್ಲ ಅಂದ್ರೂ ಇನ್ನೊಂದು ಎರಡು ಮೂರು ದಿವಸನಾಗ ಅದನ್ನ ನಾವು ನಿರ್ಣಯ ತಗೊಳ್ಬೇಕು ಅಂತಕ್ಕಂಥ ನನ್ನ ಒತ್ತಾಯ ಇದೆ. ಓಕೆ.
Thank you sir.
ಹ್ಮ್.